ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಕ್ಷೇತ್ರ ಪುನರ್ವಿಂಗಡಣೆ ಚರ್ಚೆಯನ್ನ ಎಂ ಕೆ ಸ್ಟಾಲಿನ್ ಹೇಗೆ ಒಕ್ಕೂಟ ವ್ಯವಸ್ಥೆಯ ರಾಷ್ಟ್ರೀಯ ಹೋರಾಟವಾಗಿ ಬದಲಿಸಿದ್ದಾರೆ? ಬಿಜೆಪಿಯ ಕ್ಷೇತ್ರ ಪುನರ್ವಿಂಗಡಣೆ ಯೋಜನೆಯ ವಿರುದ್ಧ ಭಾರತದಾದ್ಯಂತದ ನಾಯಕರನ್ನ ತಮಿಳುನಾಡು ಸಿಎಂ ಯಾಕೆ ಒಟ್ಟುಗೂಡಿಸ್ತಾ ಇದ್ದಾರೆ? ಬಿಜೆಪಿಯ ಕೇಂದ್ರೀಕೃತ ಅಜೆಂಡಾ ವಿರುದ್ಧ ಸ್ಟಾಲಿನ್ ಪ್ರಬಲ ಧ್ವನಿಯಾಗಿ ಹೊರಹೊಮ್ತಾ ಇದ್ದಾರಾ? ಭಾರತದ ಒಕ್ಕೂಟ ರಚನೆಯನ್ನ ರಕ್ಷಿಸುವಂತಹ ಹೋರಾಟಕ್ಕೆ ಚೆನ್ನೈ ಸಮ್ಮೇಳನ ಮಹತ್ವದ ತಿರುವಾಗಲಿದೆಯಾ? ದಕ್ಷಿಣ ಭಾರತದ ಹೋರಾಟ ಅಂತ ಶುರುವಾಗಿ ಈಗ ಉತ್ತರದ ಪಕ್ಷಗಳನ್ನು ಸೇರಿಸಿಕೊಂಡಿರುವಂತಹ ಈ ಹೋರಾಟ ಯಾವ ಸ್ವರೂಪವನ್ನ ಪಡೆಯಲಿದೆ? ಈ ಹೋರಾಟ ಏನಾದರೂ ಯಶಸ್ವಿಯಾದ್ರೆ ರಾಜಕೀಯವಾಗಿ ಬಿಜೆಪಿಗೆ ದೊಡ್ಡ ಸವಾಲು ಎದುರಾಗಲಿದೆಯಾ? ರಾಜ್ಯ ಸ್ವಾಯತ್ತತೆಯನ್ನು ದುರ್ಬಲಗೊಳಿಸುವಂತಹ ಬಿಜೆಪಿಯ ಪ್ರಯತ್ನಗಳ ವಿರುದ್ಧ ಸ್ಟಾಲಿನ್ ಹೋರಾಟ ಪ್ರಾದೇಶಿಕ ಪಕ್ಷಗಳನ್ನು ಒಂದುಗೂಡಿಸಬಲ್ಲದ? ಕ್ಷೇತ್ರ ಪುನರ್ವಿಂಗಡಣೆ ವಿರುದ್ಧದ ಈ ಹೋರಾಟ ಕೇವಲ ಲೋಕಸಭಾ ಸ್ಥಾನಗಳ ಸಂಖ್ಯೆಯ ಬಗ್ಗೆ ಮಾತ್ರನಾ ಅಥವಾ ಭಾರತದ ಪ್ರಜಾಪ್ರಭುತ್ವವನ್ನು ರಕ್ಷಿಸೋದಾಗಿದೆಯಾ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಈ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.